ಏ, ಬಿಡ, ಏ, ಬಿಡ, ಏ, ಬಿಡ, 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 ಬಿಡ. ಯಾವನ ಇವನು? ಆವಾಗ ಇಲ್ಲಿಂದ ಅಲ್ಲಿಗೆ ತಳ್ದ, ಇವಾಗ ಅಲ್ಲಿಂದ ಇಲ್ಲಿಗೆ ತಳ್ತಾವನೆ. ದೆವ್ವದ ಮನೆಯಲ್ಲಿ ತಳ್ಳಕ್ ಯಾವನ್ ಬರ್ತಾನೆ? ಯಾವನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದ್ರೆ ದೆವ್ವನೇ ನನ್ನ ತಳ್ಳಿದ್ದು. ಅಯ್ಯೋ, ನೀನೆಲ್ಲಯ್ಯ ಇದ್ದೆ? ಒಳ್ಳೆ ಭೀಮಾನಿಂದ ನಿಂತ್ಬಿಟ್ಟಿದ್ಯಾ ಇದಕ್ಕಿದ್ದಂಗೆ.
ನಾನೆಲ್ಲಿರೋದು? ನಾನು ಇರೋದೇ ಇಲ್ಲೇ.
ಹ? ಯೋ, ನೀನ್ ಯಾವಾಗ ಬಂದೆ? ಹ?
ನಾನೆಲ್ಲೇ ಹೋಗಿದ್ದೀನಿ, ನಾ ಇಲ್ಲೇ ಇದ್ದೀನಿ.
ಇಲ್ಲೇ ಇದೆಯಾ?
ಹಾ, ಯಾಕೆ ಹಂಗ್ ಕೇಳ್ತಾ ಇದೀಯಾ?
ನಾನು ಈಚೆ ಬಂದಾಗ ಇಬ್ರು ಇರ್ಲಿಲ್ಲ, ಇವಾಗ ಹೆಂಗ ಬಂದ್ರೆ? ನೀನು ಇಲ್ಲೇ ಇದೆಯಾ? ನೀನು ಇಲ್ಲೇ ಇದೆಯಾ? ಹಂಗಾದ್ರೆ ನಾನು ಹ? ಹ? ಇಲ್ಲಿ ಇಲ್ಲಿ, ಇಲ್ಲಿ ಚೇರ್ ಇತ್ತಲ್ಲ, ಚೇರ್ ಏನಾಯ್ತು?
ಏ, ಚೀರೆ ಎಲ್ಲ ಇತ್ತು.
ಏ, ಇಲ್ಲಿ ಚೇರ್ ಇತ್ತು.
ಏ, ಚೇರ್ ಇಲ್ಲಯ್ಯ, ಏನಾರು ಮಾತಾಡ್ತೀಯಲ್ಲ? ಎಲ್ಲಿ ಚೇರ್ ಇಲ್ಲ, ಏನಿಲ್ಲ ಇಲ್ಲಿ.
ಚೇರ್ ಇತ್ತು, ಮಾಯ ಆಯ್ತು. ದೆವ್ಗಳು, ದೆವ್ಗಳು,
ಏ, ಯಾಕವಯ್ಯ?
ದೆವ್ವನ?
ದೆವ್ಗಳು. ನಾನು ಹೋಗ್ಬಿಡ್ತೀನಿ.
ಏ, ಯಾಕೆ?